ಗ್ಯಾಂಗ್ಸ್ಟರ್ ಭೂಮಿಯಲ್ಲಿ ಬಡವರಿಗೆ ಮನೆ ನಿರ್ಮಿಸಿದ ಯೋಗಿ ಸರ್ಕಾರ. ಮುಟ್ಟುಗೋಲು ಹಾಕಲಾಗಿದ್ದ ಅಕ್ರಮ ಭೂಮಿ ಬಡವರ ಏಳಿಗೆಗೆ ಸದ್ಬಳಕೆ. ಮುಖ್ತಾರ್ ಅನ್ಸಾರಿಯ ಅಕ್ರಮ ಭೂಮಿಯಲ್ಲಿ ಬಡವರಿಗೆ 72 ಫ್ಲಾಟ್ ನಿರ್ಮಾಣ. ಮಹತ್ವದ ಬೆಳವಣಿಗೆಯಲ್ಲಿ ಯೋಗಿ ಆದಿತ್ಯನಾಥ್ ನೇತೃತ್ವದ ಉತ್ತರ ಪ್ರದೇಶ ಸರ್ಕಾರ ಗ್ಯಾಂಗ್ಸ್ಟರ್ ಮುಖ್ತಾರ್ ಅನ್ಸಾರಿಯಿಂದ ಮುಟ್ಟುಗೋಲು ಹಾಕಿಕೊಂಡಿದ್ದ ಅಕ್ರಮ ಭೂಮಿಯನ್ನ ಬಡವರ ಏಳಿಗೆಗಾಗಿ ಬಳಸಿಕೊಂಡಿದೆ. ಮುಖ್ತಾರ್ ಅನ್ಸಾರಿಯ ಲಕ್ನೋದ ಭೂಮಿಯಲ್ಲಿ ಬಡ ಕುಟುಂಬಗಳಿಗೆ ಹೊಸದಾಗಿ 72 ಫ್ಲಾಟ್ಗಳನ್ನು ನಿರ್ಮಿಸಲಾಗಿದ್ದು, ಫ್ಲಾಟ್ಗಳ ಕೀಲಿಗಳನ್ನು ಯೋಗಿ ಬಡ ಕುಟುಂಬಗಳಿಗೆ ಹಸ್ತಾಂತರಿಸಿದ್ದಾರೆ. ರಾಜ್ಯದ ಘನತೆಯನ್ನ ಮರಳಿ ಪಡೆಯುವ ಮತ್ತು ಬಡವರಿಗೆ ನ್ಯಾಯ ಒದಗಿಸುವ ಸಿಎಂ ಯೋಗಿ ಅವರ ಪ್ರಯತ್ನದ ಫಲವಾಗಿ ಡಾನ್ ಒಬ್ಬನ ವಶದಲ್ಲಿದ್ದ ಭೂಮಿ ಇಂದು ಬಡವರ ಏಳಿಗೆಗಾಗಿ ವಿನಿಯೋಗವಾಗಿದೆ. ಲಕ್ನೋದ ಐಷಾರಾಮಿ ಹಜರತ್ಗಂಜ್ ಪ್ರದೇಶದ ಹೃದಯ ಭಾಗದಲ್ಲಿರುವ ದಾಲಿಬಾಗ್ನಲ್ಲಿ ನಿಂತು ಮಾಫಿಯಾವನ್ನ ತೆಗೆದುಹಾಕಲಾಗುವುದು ಮತ್ತು ಬಡವರಿಗೆ ಮನೆಗಳನ್ನು ನಿರ್ಮಿಸಲಾಗುವುದು ಎಂದು ಸಿಎಂ ಆದಿತ್ಯನಾಥ್ ಘೋಷಿಸಿದ್ದರು. ಅವರ ಸಂದೇಶ ಸ್ಪಷ್ಟವಾಗಿತ್ತು. ಈಗ ಅದು ಸಾಕಾರಗೊಂಡಿದೆ. ದಶಕಗಳಿಂದ ಸಾರ್ವಜನಿಕ ಭೂಮಿಯನ್ನ ಲೂಟಿ ಮಾಡಿ ಬಡವರನ್ನ ಶೋಷಿಸಿದವರು ಈಗ ಆ ಭೂಮಿಯನ್ನ ದೀನದಲಿತರ ಉನ್ನತಿಗೆ ಬಳಸುವುದನ್ನು ನೋಡುತ್ತಿದ್ದಾರೆ. 72 ಫ್ಲಾಟ್ಗಳನ್ನು ಸರ್ದಾರ್ ವಲ್ಲಭಭಾಯ್ ಪಟೇಲ್ ವಸತಿ ಯೋಜನೆಯಡಿ ಅಭಿವೃದ್ಧಿಪಡಿಸಲಾಗಿದೆ. ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲ ವರ್ಗಕ್ಕಾಗಿ ನಿರ್ಮಿಸಲಾಗಿದೆ. ಪ್ರತಿಯೊಂದು ಫ್ಲಾಟ್ ಮೂರು ಪ್ರತ್ಯೇಕ G+3 ಕಟ್ಟಡಗಳಲ್ಲಿ 36.65 ಚದರ ಮೀಟರ್ಗಳನ್ನು ಒಳಗೊಂಡಿದೆ. ಅನ್ಸಾರಿ ಅವರ ಅಕ್ರಮ ಸ್ವಾಧೀನದಿಂದ ಮರಳಿ ಪಡೆದ 2322 ಚದರ ಮೀಟರ್ ಭೂಮಿಯಲ್ಲಿ ಇದನ್ನು ನಿರ್ಮಿಸಲಾಗಿದೆ.